ಸರ್, ನಮ್ಗೆ ರೂಮ್ ಫೆಸಿಲಿಟಿ ಇಲ್ಲ ಸರ್.
ಆ ಕಡೆ ಹೋಗಿ, ಆ ಕಡೆ ಹೋಗಿ ಸರ್ ಜೊತೆ ಹೋಗಿ.
ಇವಾಗ ಹೋಗಿದೆ ಸರ್. ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ದೀವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗಿದೆ ಅದು. ಅದು ಇದೆ, ಇಟ್ಕೊ. ಹಾಂ.
PG block ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ.
ಹ್ಞೂ.
ಅದು ಇಲ್ಲ ಸರ್, ಅದೇ ಅಣ್ಣ ಮೇಲೆ ಇದೆ.
5 ಕೋಟಿ ಕೊಟ್ಟಿದ್ರೆ ಹಿಂದೆ. ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿಗೆ ಇದಕ್ಕೆ 5 ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ 5 ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಈಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ವಾಶ್ರೂಮ್ಸ್ ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡಿದ್ದೀರಿ ನೀವು?
ಟೀಚರ್ಸ್ ಬಂದು ಈ ತರ ಹೇಳ್ತಾರದು.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, MLA ಅವರೇ ಒಂದು ಬೋರ್ ಹಾಕ್ಸಿ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ವಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ?
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವಿ.
ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ರು ಇಲ್ಲ.
ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದಷ್ಟೇ ಸರ್.
ನಾನು ಅವತ್ತು ಟಾಯ್ಲೆಟ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು.
ರೆಸ್ಟ್ ರೂಮ್ ನಾನು ಕೇಳ್ದೆ ಅವಾಗಿಂದ
10 ಟಾಯ್ಲೆಟ್.
ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಇದು.
ಇಲ್ಲ, ನೀವು ಯಾವತ್ತು ನನಗೆ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ.
ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಸರ್, ಅದ್ ನಾವಲ್ಲ, ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್.
ನೀವು ಹೇಳಿದ್ರೆ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಸರ್, ನಾನು ಫ್ಯಾಕಲ್ಟಿಗೆ
ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ.
ಇವತ್ತು ಹೇಳ್ತಾ ಇದ್, ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಟೀಚರ್ಸ್ಗೆ
ನೀವು ಹೇಳಿಲ್ಲ ಮೊದ್ಲು ನನಗೆ ಹೇಳಿ. ನೀವು ಹೇಳಿ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್ ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.